ನಮಸ್ಕಾರ ಎಲ್ಲರಿಗೂ. ನೀವೇನೋ ಅಡುಗೆ ಮಾಡ್ತಾ ಇರ್ತೀರ, ಅಡುಗೆ ಮನೆಯಲ್ಲಿ ನಿಮ್ಮ ಮಗು ಬರುತ್ತೆ, ಅಮ್ಮ ಏನು ಮಾಡ್ತಾ ಇದೆಯಾ, ನನಗೆ ತುಂಬ ಹಸಿವಾಗಿದೆ, ಏನಾದರೂ ತಿನ್ನೋಕೆ ಕೊಡ್ತೀಯಾ ಅಂತಂದು ಕೇಳ್ತಾರೆ. ಸೊ ಅವಾಗ ನೀವೇನೋ ತಕ್ಕೊಡೋಕ್ಕೆ ಅಂತಂದು ಹೋಗ್ತೀರಾ, ಅವಾಗ ನೀವು ನೆನಪಿರಲ್ಲ, ಪ್ರೆಷರ್ ಕುಕ್ಕರ್ ಇಟ್ಟಿರ್ತೀರಾ, ಅದು ಕೂಗ್ಬಿಡುತ್ತೆ. ಸೊ ನಿಮ್ಮ ಮಗುಗೆ ಯಾವ ಸೌಂಡು ಅಂತಂದು ಗೊತ್ತಾಗಲ್ಲ. ಸೊ ಅವರು ಹೆದ್ರ್ಕೊಂಡ್ಬಿಡ್ತಾರೆ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಗೊತ್ತಿರಲ್ಲ ಇದು ಕುಕ್ಕರಿನ ವಿಷಲ್ ಅಂದ್ಬಿಟ್ಟು ಕೂಡ. ಮಗುಗೆ ಅಂದರೆ ಸಣ್ಣ ಮಕ್ಕಳಿಗೆಲ್ಲ ಈ ಪ್ರೆಷರ್ ಕುಕ್ಕರ್ ಸೌಂಡ್ ಆಗಿರ್ಬೋದು ಅಥವಾ ಟೈರ್ ಬ್ಲಾಸ್ಟ್ ಆಗಿರೋ ಸೌಂಡ್ ಆಗಿರ್ಬೋದು, ಅಂದರೆ ಈ ಥರ ಮುಂತಾದ ಯಾವುದೇ ಸೌಂಡ್ ಆಗಿರ್ಬೋದು, ಹಠಾತ್ ಅಂತ ಕೇಳಿದಾಗ ಬೆಚ್ಚ ಬಿದ್ದುಬಿಡ್ತಾರೆ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಏಕೆ ಅಂದರೆ ನಿಮ್ಮ ಮಗುಗೆ ಯಾವ ಶಬ್ದ ಅದು ಅಂತ ಗೊತ್ತಿರಲ್ಲ, ಎಲ್ಲಿಂದ ಬರ್ತಿರುತ್ತೆ ಅಂತ ಕೂಡ ಗೊತ್ತಿರಲ್ಲ. ಸೊ ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ನೀವು ತಬ್ಕೊಂಡ್ಬಿಟ್ಟು ಮಗುನ, ಅಮ್ಮ ಇದ್ದಾಳೆ, ಏನೂ ಆಗೋದಿಲ್ಲ ನಿಮಗೆ, ನಾನಿದ್ದಾಗ ನಿಮ್ಗೇನೂ ಆಗಕ್ಕೆ ಬಿಡಲ್ಲ ಅಂತಂದು ನಾವು ಧೈರ್ಯ ತುಂಬಬೇಕು. ಸೊ ಅವ್ರನ್ನ ಸಮಾಧಾನ ಮಾಡೋಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡಿ, ಮತ್ತು ಆಟ ಸಾಮಾನು ಕೊಡಿ, ಏನಾದರೂ ಮಾಡಿಬಿಟ್ಟು ಅವ್ರನ್ನ ಸಮಾಧಾನ ಮಾಡಿ. ಅಜ್ಜಿಯ ಮಾತು. ಈ ಥರ ಸನ್ನಿವೇಶದಲ್ಲೆಲ್ಲ ನಮ್ಮಜ್ಜಿ ಏನು ಮಾಡ್ತಾ ಇದ್ರು ಅಂದರೆ, ಈ ಪ್ರೆಷರ್ ಕುಕ್ಕರ್ ಸೌಂಡಿಂದ ನೀವು ನಿನ್ನ ಮಗು ಏನಾದರೂ ಹೆದರ್ತಾ ಇತ್ತು ಅಂದರೆ ಅದರಿಂದ ಏನೋ ತಲೆ ಕೆಡಿಸ್ಕೋಬೇಡ. ಈ ಥರ ಪ್ರೆಷರ್ ಕುಕ್ಕರ್ ನೀನೇನಾದರೂ ಕೂಗೋದಕ್ಕೆ ಇಟ್ಟಾಗ ಸೊ ನಿಮ್ಮ ಮಗುನ ಬೇರೆ ಕೋಣೆಗೆ ತಗೊಂಡೋಗಿ ಇಟ್ಬಿಡು, ಅವ್ರನ್ನ ಅಲ್ಲೇ ಆಟಾಡೋದಕ್ಕೆ ಬಿಟ್ಬಿಡು. ಆ ಕುಕ್ಕರ್ ಕೂಗಾದ್ಮೇಲೆ ನೀವು ನಿಮ್ಮ ಮಗುನ ಹೊರಗೆ ಕರ್ಕೊಂಬನ್ನಿ ಅಂತಂದು ನಮ್ಮ ಅಜ್ಜಿ ಸಜೆಷನ್ ಕೊಡ್ತಾ ಇದ್ರು. ಸೊ ಇದು ಉಪಯೋಗ ಆಗುತ್ತೆ ಅನ್ಕೊಂತೀನಿ ನಿಮಗೆಲ್ಲ. ಧನ್ಯವಾದಗಳು. ಜೈ ಶ್ರೀರಾಮ್.